ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಜ್ಜಿ ತಾತ ಮೊಮ್ಮಕ್ಕಳ ಜೊತೆ ಸ್ಟ್ರಿಕ್ಟಾಗಿ ಇರೋದಿಲ್ಲ. ಇದು ಎಲ್ಲರ ಮನೆಯಲ್ಲೂ ಇರೋದೆ, ನಿಮಗೂ ಗೊತ್ತಿರುತ್ತೆ, ನಿಮ್ಮ ಮನೆಯಲ್ಲೂ ಅದೇ. ನನ್ನ ಪಾಲಿಗೆ ನಮ್ಮಪ್ಪ ವಜ್ರಮಣಿ, ನನ್ನ ಮಗನ ಪಾಲಿಗೆ ನಮ್ಮಪ್ಪ ಟೆನ್ನಿಸ್ ಕೃಷ್ಣ. ನಾವು ಬೆಳೆಯುವಾಗ ನಮ್ಮಮ್ಮ ನಮ್ಮಪ್ಪನಿಗೆ ಕಾಟ ಕೊಟ್ಟಿರ್ತೀವಲ್ವ, ಅದು ಈ ರೀತಿ ತೀರಿಸ್ಕೊಳ್ತಾ ಇರ್ತಾರೆ. ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಹೇ. ಅವರು ಮನಸ್ಸಲ್ಲೇ ಇಟ್ಕೊಂಡು ಯಾ ನಮಗೆ ಮದುವೆ ಆದಾಗ ಆಶೀರ್ವಾದ ಮಾಡ್ತಾ ಮಾಡ್ತಾರೆ, ಶೀಘ್ರಮೇವೋ ಸುಪುತ್ರ ಸುಪುತ್ರಿ ಪ್ರಾಪ್ತಿರಸ್ತು ಅಂತ. ಇದಕ್ಕೆ ನಮ್ಮ ನಮ್ಮ ಮೇಲೆ ಟಾರ್ಚರ್ನ ತೀರಿಸ್ಕೊಳ್ಳೋದಕ್ಕೆ. ಇದು ಆಶೀರ್ವಾದ ಅಲ್ಲ, ಶಾಪ. ನನ್ನ ಮಗ ಒಂದು ಸಲ ನೀರಲ್ಲಿ ಆಟ ಆಡ್ತಾ ಇದ್ದ. ನನಗೆ ನಮ್ಮಪ್ಪ ನಾನು ಚಿಕ್ಕವಳಾಗಿದ್ದಾಗ ನೀರಲ್ಲಿ ಆಟ ಆಡ್ತಾ ಇದ್ದದ್ದು ನೆನಪಾಯಿತು. ನಾನು ಆಟ ಆಡ್ತಾ ಇದ್ದಾಗ ನಮ್ಮಪ್ಪ ಬೆಲ್ಟ್ ತಗೊಂಬಂದು ಹೊಡೆದ್ರು. ಈಗ ನನ್ನ ಮಗನಿಗೂ ಹೊಡಿತಾರೇನೋ ಅಂತ, ಏ ನೀರಲ್ಲಿ ಆಟ ಆಡಬೇಡ ಕಣೋ ಅಂತ ಹಿಂಗೆ ಹೇಳಿದೆ. ಹಿಂದೆಯಿಂದ ನಮ್ಮಪ್ಪ ಬಂದು ಪಠಾರ್ ಅಂತ ಒಂದು ಬಿಟ್ಟರು, ನೀರಲ್ಲಿ ಆಟ ಆಡಲಿ ಬಿಡು ಅಂತ. ಅಲ್ಲಿ ನಾನೇ ಬಲಿ, ಇಲ್ಲಿ ನಾನೇ ಬಲಿ. ನಮ್ಮ ಮನೆಯಲ್ಲೂ ಒಂದು ನಾಯಿ ಇತ್ತು, ಅದ್ರ ಹೆಸರು ರಮ್ಯಾ. ನಮ್ಮ ಇಷ್ಟ ಕಣ್ರಿ, ನಮ್ಮ ನಾಯಿಗೆ ನಾವು ಎಂಥ ಹೆಸರಾದರೂ ಇಟ್ಕೊತೀವಿ. ನಾನು ಅದನ್ನು ಬಾಲ ಹಿಡ್ಕೊಂಡು ಒಂದ್ಸಲ ಹಿಂಗೆ ಹೇಳ್ದೆ. ನಮ್ಮಪ್ಪ ನನ್ನ ಪಕ್ಕದಲ್ಲೇ ಇದ್ದರು, ಒಂದು ಬಿಟ್ಟರು, ಏ ಮಗು ಬಾಲ ಯಾಕೆ ಎಳಿತೀಯ ನಾಯಿ ಅಂದರು. ಲಾಕ್ಡೌನಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದಂಗೆ ಇತ್ತು ನಮ್ಮ ಸ್ವಂತ ಮೆಂಬರ್ಸ್ ಜೊತೆ. ನಮ್ಮ ಅಪಾರ್ಟ್ಮೆಂಟಲ್ಲಿ ಒಬ್ಬ ಹುಡುಗಿ ಇದ್ಲು, ಚಿಕ್ಕ ಮಕ್ಕಳು ತುಂಬ ಜನ ಇದ್ದರು. ನಾನು ಹೋಗ್ತಾ ಇದ್ದೆ, ಸಿಕ್ಕಿದ್ಲು, ಕ್ಯೂಟ್ ಆಗಿದ್ಲು. What is your name ಅಂದೆ. ಶಮಾ ಅಂದ್ಲು. ಏನಿದು Shama, what is the Shama ಅಂದೆ. ಶ ಅಂದರೆ ಶಶಿಕಲಾ, ಮಾ ಅಂದರೆ ಮಲ್ಲೇಶ್, ನಮ್ಮಪ್ಪ ನಮ್ಮಮ್ಮ ಹೆಸರು ಮಿಕ್ಸ್ ಅಂದ್ಲು.
ಶಮ, ನನಗೆ ಆವಾಗ ನೆನಪಾಯಿತು, ನಮ್ಮಪ್ಪ ನಮ್ಮಮ್ಮನ ಹೆಸರೇನಾದರೂ ಮಿಕ್ಸ್ ಮಾಡಿ ನನಗೇನಾದರೂ ಹೆಸರಿಟ್ಬಿಟ್ಟಿದ್ರೆ ಏನಪ್ಪ ಅಂತ. ನಮ್ಮಮ್ಮ ಹೆಸರು ಕೋಮ್ಲಾ, ನಮ್ಮಪ್ಪ ಹೆಸರು ತಿಮ್ರಾಯಪ್ಪ. ಆಗ ನನ್ನ ಹೆಸರು ಕೋತಿ ಅಂತ ಆಗ್ತಾಯಿತ್ತು. ಹಾಂ ಸರಿ ಅನ್ ಆ ಫ್ಲ್ಯಾಶ್ ಬ್ಯಾಕಿಂದ ಆಚೆ ಬಂದೆ. ಇನ್ನೊಂದು ಹೆಸರು ಕೇಳಿದೆ, ಯುಮೀಶಿ, ಯುಮೀಶಾ, ಯುಮೀಶಾ, what is this Yumisha ಅಂದರೆ, ಅವರು ಅವಳು ಅವರಪ್ಪ ಅವ್ರ ಅಮ್ಮನ ರೊಮ್ಯಾನ್ಸ್ನ ಮಿಕ್ಸ್ ಮಾಡಿ ಹೆಸರಿಟ್ಬಿಟ್ಟಿದ್ದಾರಂತೆ. You plus me and she, Yumishi. ಹ್ಞೂ ಇವಾಗೆಲ್ಲ ಫಿಲಿಮ್ ಆ್ಯಕ್ಟ್ರೆಸ್ ಇರ್ತಾ ಇಡ್ತಾರೆ ಅಲ್ವ ಹೆಸರು, ಅಪ್ಪ ಅಮ್ಮಂದೊಂದು ಅಪ್ಪಂದೊಂದು ವರ್ಡು ಅಮ್ಮಂದೊಂದು ವರ್ಡು. ಕ್ರಿಕೆಟರ್ಸ್ ಇವಾಗ ಅದೇ ಫಾಲೋ ಮಾಡ್ತಾ ಇದ್ದಾರಲ್ಲ, ಆ ಥರ. ನಮ್ಮಪ್ಪ ನಮ್ಮಮ್ಮ ಹೆಸರು ಏನಾದರೂ ಆ ಥರ ಫಾಲೋ ಮಾಡಿಬಿಟ್ಟಿದ್ರೆ ನಾ ನಾನು ಏನು ಮಾಡಬೇಕಾಗಿತ್ತು? ದೇವರೇ thanks. ಇನ್ನೊಂದು ಸತಿ ನಾನು ನೈಟಲ್ಲಿ ನಮ್ಮ ಮನೆ ಹತ್ರ ನಾಯಿ ಹಿಡ್ಕೊಂಡು ಹೋಗ್ತಾ ಇದ್ದೆ. ಒಬ್ಬರು ಬಂದುಬಿಟ್ಟು ನೀನು ಯಾರು ಅಂತ ಗೊತ್ತಾ ಅಂದರು. ನನಗೆ ಶಾಕ್ ಆಗೋಯ್ತು. ನಾನು ಯಾರು ಅಂತ ನನಗೆ ಗೊತ್ತಿಲ್ವಾ? ನನ್ನ ಕಸದ ಬುಟ್ಟಿಯಲ್ಲಿ ಏನಾದರೂ ನಮ್ಮಮ್ಮ ನಮ್ಮಪ್ಪನಿಗೆ ಸಿಕ್ಕಿದ್ನ? ನಮ್ಮಮ್ಮ ನಮ್ಮಪ್ಪ ಇವರಲ್ವಾ ಅನ್ನೋ ಫ್ಲ್ಯಾಶ್ ಬ್ಯಾಕ್ ಹೋಗ್ಬಿಟ್ಟೆ. ಇನ್ನೊಬ್ಬರು, ನಿನಗೆ ತಾಕತ್ತಿದ್ರೆ ನ ನನ್ನ ಹೆಸ್ರು ಹೇಳ್ತೀನಿ, ಟ್ಯಾಲೆಂಟ್ ಇದ್ದರೆ ನೀನು ಅರ್ಥ ಮಾಡ್ಕೊ ಅಂದರು. ನನಗೆ ಬೇಕಿತ್ತು ಇದೆಲ್ಲ. ಆಚೆ ಹೋಗಿದ್ದಾರೆ, ದುಶ್ಮನ್ ಕಿ ದುಶ್ಮನ್ ದೋಸ್ತ್ ಹೇ, ಅವರಿಬ್ಬರು ಆಚೆಗೆ ಹೋಗಿದ್ದಾರೆ. ನನ್ನ ಮಗನೇನಾದರೂ ನಾನು ಓದ್ಸೋಕೆ ಎತ್ಕೊಂಡ್ರೆ ನನ್ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅಂತ ನಾನು ಭಯಪಟ್ಟು ನಾನು ಬಂದುಬಿಡಬೇಕು, ಆ ಥರ ಮಾಡ್ತಾನೆ. ಕೆಳಗಡೆ ತಾತ ಇದ್ದಾರೆ, ಅವನು ಓದೋದು, ನಾನು ಭಯ ಪಡೋದು. ಅಜ್ಜಿ ತಾತ ಮೊಮ್ಮಕ್ಕಳನ್ನ ಇದೇ ಕಾರಣಕ್ಕೆ ಪ್ರೀತಿ ಮಾಡೋದು. ಅವರು ಏನೇ ಕೆಲಸ ಮಾಡಿದ್ರು ನಾವು ಹೊಡಿಬಾರ್ದು. ನಮಗೆ ಮನಸ್ಸಲ್ಲಿ ಅರ್ಥ ಆಗ್ತಾ ಇರುತ್ತೆ, ಇದು ಮಾ ಈ ಈ ಕೆಲಸ ಮಾಡಿದ್ರೆ ಮುಂದೆ ತಪ್ಪಾಗುತ್ತೆ ಅಂತ. ಬಟ್ ನಾವೇನಾದರೂ ಹೊಡಿಬೇಕು ಅವ್ರನ್ನ, ಈ ಕಡೆ ಅವ್ರ ಕೈಯಲ್ಲಿ, ಈ ಕಡೆ ಅವ್ರ ಕೈಯಲ್ಲಿ. ದುಶ್ಮನ್ ಕಿ ದುಶ್ಮನ್ ದೋಸ್ತಿ.